ನೋಡಿ ಫ್ರೆಂಡ್ಸ್, ಈಗ ಮೊಟ್ಟೆ ಓಡಿದೆ. ಮೊಟ್ಟೆ ಓಡನ್ನ ಕಸದ ಬುಟ್ಟಿಗೆ ಹಾಕೋದ್ ಬದಲು ಗಿಡಗಳಿಗೆ ತುಂಬ ಒಳ್ಳೆಯದು. ಅದ್ರ ಒಳಗಡೆ ಗಿಡಗಳಿಗೆ ಹುಳ ಅದು ಇದು ಹಿಡ್ದಿದ್ರೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕೊಂಡು ಇದೆಲ್ಲ ಹಾಕ್ತಾ ಇದ್ದೀನಿ. ಈಗ ಓಡನ್ನ ವೇಸ್ಟ್ ಮಾಡೋದ್ ಬದಲು ಎಲ್ಲ ಒಂದು ಜಾರ್ಗೆ ಹಾಕ್ಕೊತೀನಿ.
ಎಷ್ಟು ಮೊಟ್ಟೆದು ಸರ್ ಓಡು?
ಮೇಡಮ್, ಓಡ್ರು ಬಂದ್ಬಿಟ್ಟು ಟೋಟಲ್ಲು 8 ಮೊಟ್ಟೆದು.
9, 8.
ನೋಡಿ, ಸ್ವಲ್ಪ ಅದಕ್ಕೆ ಉಪ್ಪು ಹಾಕೊತಾ ಇದ್ದೀನಿ.
8 ಮೊಟ್ಟೆ. ಸ್ವಲ್ಪ ಉಪ್ಪು. ಓಕೆ, ನೆಕ್ಸ್ಟ್.
ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಏನಕ್ಕೆ ಅಂದರೆ ಸುತ್ತಮುತ್ತ ಹುಳ ಇರಬಾರ್ದು. ಗಿಡದ ಸುತ್ತ ತುಂಬ ಕ್ಲೀನಾಗಿರಬೇಕು. ಕ್ಲೀನ್ನೆಸ್ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಅದನ್ನು ರುಬ್ಕೊಳಕ್ಕೆ ರುಬ್ಕೊತಾ ಇದ್ದೀನಿ. ಫ್ರೆಂಡ್ಸ್, ರುಬ್ಕೊಂಡಾಗಿದೆ. ಈಗ ನೋಡಿ, ಈ ಥರ ಪೌಡ್ರ್ ಆಗಬೇಕದು. ಕ್ಲೀನಾಗಿ ಉದುರುದ್ರಾಗಿ ಪೌಡ್ರ್ ಆಗಿದೆ. ಇದನ್ನ ಯಾರೋ ಮೊಟ್ಟೆದು ಪೌಡ್ರು ಅಂತ ಹೇಳೋಕ್ಕಾಗಲ್ಲ, ಆ ಥರ ಪೌಡ್ರ್ ಆಗಿದೆ. ಈಗ ಬನ್ನಿ, ನಾನು ತೋರಿಸ್ತೀನಿ ಯಾವ ಥರ ಹಾಕಬೇಕು. ನೋಡಿ ಫ್ರೆಂಡ್ಸ್, ಈಗ ಇದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಸುತ್ತು ಸ್ವಲ್ಪ ಬೇರಿಗೆ ಹಾಕಿದ್ರೆ ತುಂಬ ಒಳ್ಳೆಯದು. ಏನಕ್ಕೆ ಹಾಕ್ತಾಯಿದ್ದೀವಿ ಅಂದರೆ ಹುಳ ಏನೇ ಆಗಲಿ ಇದು ಹೋಗ್ಬಿಡುತ್ತೆ.
ಈ ಇಲ್ಲಿ ಕಾಣಿಸ್ತಾ ಇರೋ ಹುಳಗಳೆಲ್ಲ ಸಾಯ್ತಾ ಬರ್ತವೆ ನೋಡಿ ಫ್ರೆಂಡ್ಸ್. ಯಾವ.